Hi friends, welcome to KPS Property in Mysuru. ನಾನಿವತ್ತು ನಿಮಗೆ ಮೂಡ ಅಪ್ರೋಡಲ್ಲಿ 20-30 ಡುಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ನಿಯರ್ NPS school ಹತ್ರ ಬರುತ್ತೆ, ಮೂಡ ಅಪ್ರೋಡ್ ಬರುತ್ತೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಆಪೋಸಿಟು ಪಾರ್ಕ್ ಇದೆ, 40 ಫೀಟ್ ರೋಡ್ ಇದೆ. ಇದು ನೀವು ನೋಡ್ತಿರ್ಬೋದು front elevation, attach to Vijayanagara 4 stage ಅಂತಲೇ ಹೇಳ್ಬೋದು. ನಿಯರ್ NPS school ಹತ್ರ ಬರುತ್ತೆ. ನೋಡಿ, ಇದು ಸೌತ್ ಫೇಸಿಂಗ್ ಸೈಟು, ಈಸ್ಟ್ಗೆ ಡೋರ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಹಾಗೆ ಇಂಜಿನಿಯರ್ ಮಾಡಿರುವಂತಹ ಮನೆ ಇದು. ಇದು ಯಾವ್ಯಾವ ರೀತಿ ಇದೆ, ಏನು ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ನೋಡಿ, ನಿಮಗೆ ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಇದೆ. ಆಪೋಸಿಟ್ ಪಾರ್ಕ್ ಇರೋದ್ರಿಂದ ನೀವು ಆಪೋಸಿಟು ಕೂಡ ಮಾಡ್ಕೋಬೋದು. ಇಲ್ಲಿ ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಬನ್ನಿ ಇವಾಗ ನಾನು ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನಲ್ಲಿ ಮಾಡಿದ್ದಾರೆ. ಸೌತ್ ಫೇಸಿಂಗಲ್ಲಿ ನಿಮಗೆ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಅಂತ ನನಗನ್ಸುತ್ತೆ, ಯಾಕೆಂದರೆ ನಾನು ರೆಗ್ಯುಲರು ನೋಡ್ತಾ ಇರ್ತೀನಲ್ಲ, ಹಾಗಾಗಿ ಸ್ವಲ್ಪ ಡಿಫ್ರೆಂಟ್ ಇದೆ. ಇಲ್ಲಿ ನಿಮಗೆ ಟೂ ವೀಲರು, ಎರಡು ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಮೇನ್ ಡೋರು ಈಸ್ಟಿಗೆ ಮಾಡಿದ್ದಾರೆ, ಟೀಕು ಮೇನ್ ಡೋರು ಮತ್ತು ಪೂಜಾ ಡೋರು ಟೀಕ್ ಇದೆ. ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ನಾನು ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಸ್ಪೇಸಿಯಸ್ ಹಾಲ್ ಇದೆ, ತೋರಿಸ್ತೀನಿ ಅದನ್ನು. ನೋಡಿ, ಇದು ಮೇನ್ ಡೋರು ಟೀಕ್ ಇದೆ, ಪೂಜಾ ಡೋರು ಮೇನ್ ಡೋರು ಟೀಕ್ ಇದೆ. ಎದುರುಗಡೆ ನಿಮಗೆ ಪಾರ್ಕ್ ಅಂತ ನಾನು ಹೇಳಿದೆ, ನೋಡಿ ಪಾರ್ಕ್ ಇದೆ ಅದು. ನೋಡಿ, ಒಳಗಡೆ ಎಂಟ್ರಿ ಆದರೆ ನಿಮಗೆ ಸ್ಪೇಸಿಯಸ್ ಹಾಲ್ ಇದೆ, TV cabinet ಇದೆ, POP false ceiling ಕೂಡ ಮಾಡಿದ್ದಾರೆ. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ. ಪೂಜಾ ರೂಮ್ ಕೂಡ ನಿಮಗೆ ಈಸ್ಟ್ಗೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಪೂಜಾ ರೂಮು ಸೌತಲ್ಲಿ ಈಸ್ಟ್ಗೆ ಕೊಡೋದು ಕಷ್ಟ ಆಗುತ್ತೆ, ಆದರೂ ಇವರು ಸ್ವಲ್ಪ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋಗಳನ್ನ ನೋಡಿ. ನಾನು ಹೇಳಿದೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ, ಮನೆ ತೊಗೋಬೇಕು ಅಂದರೆ, ಸೈಟ್ ತೊಗೋಬೇಕು ಅಂದರೆ ನೀವು ಏನೇನೆಲ್ಲ ಬೇಸಿಕ್ ಪ್ರಿಯಾರಿಟಿ ಕೊಡಬೇಕು ಅಂತ. ನೋಡಿ, ಇದು ಕಿಚನ್ನು. ಹೇಳ್ತಾ ಹೋಗ್ತೀನಿ ಈ ವಿಡಿಯೋದಲ್ಲಿ, ಸ್ಕಿಪ್ ಮಾಡ್ದಂಗೆ ನೋಡಿ, ಏಕೆಂದರೆ ನನ್ನ ಒಂದು ಎಕ್ಸ್ಪೀರಿಯೆನ್ಸ್ ಮೇಲೆ ನಾನು ನಿಮ್ಗೆ ಹೇಳ್ತೀನಿ. ನಾನೇ ಎಲ್ಲ ಕರೆಕ್ಟ್ 100% ಗೊತ್ತಿದೆ ಅಂತ ನಾನು ಹೇಳ್ತಿಲ್ಲ ನಿಮಗೆ. ನನಗೆ ಏನು ಗೊತ್ತೋ ಅದನ್ನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಇದು ಕಿಚನ್ನು. ಇಲ್ಲಿ ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ಡೋರ್ಸ್ ಬಂದು ನಿಮಗೆ ಪೂಜಾ ಡೋರ್ದು ಇದು. ಸಿಲಿಂಡರ್ ಲೈನ್ ಔಟ್ಸೈಡ್ ಮಾಡಿದ್ದಾರೆ. ಹಾಗೆ ನಾನು ನಿಮ್ಗೆ ಹೇಳಿದೆ ಪೂಜಾ ಡೋರ್ನ ಈಸ್ಟ್ ಮಾಡಿದ್ದಾರೆ ಅಂತ. ಸಾಮಾನ್ಯವಾಗಿ ಕೇಳ್ತಾ ಇರ್ತಾರೆ ನನಗೆ, ಸುಮಾರು ಜನ ಕಮೆಂಟ್ ಮಾಡ್ತಾರೆ, ಹಾಗೆ ಫೋನ್ ಕೂಡ ಮಾಡಿ ಕೇಳ್ತಾರೆ, ಸರ್ ಪೂಜಾ ಡೋರು ಸೌತಲ್ಲಿ ಈಸ್ಟ್ಗಿದ್ದಾಗ ತೋರಿಸಿ ಸರ್ ಆ ಥರ ವಿಡಿಯೋನ, ನಮ್ಮದು ಒಂದು ಸೌತ್ ಫೇಸಿಂಗ್ ಸೈಟ್ ಇದೆ, ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ತೀವಿ, ನಿಮ್ಮ ಇಂಜಿನಿಯರ್ ಇದ್ದರೆ ಕನ್ಸ್ಟ್ರಕ್ಷನ್ ಮಾಡಿಸ್ಕೊಡಿ, ಈ ಥರನೂ ನನಗೆ ಕಾಲ್ಸ್ಗಳು ಬರುತ್ತೆ.
ನೋಡಿ, ಇದು ಕೆಳಗಡೆ ಇರುವಂಥ ರೂಮು, ಇದಕ್ಕೂ ವಾರ್ಡ್ರೋಬ್ ಮಾಡಿದ್ದಾರೆ. ಇದು ಸ್ವಲ್ಪ ಚಿಕ್ಕದಿದೆ, ಬಟ್ ನಿಮಗೆ ಹಾಕಬೋದು. ಏನೋ ಅಂದರೆ ಒಂದು ಡಬಲ್ ಕಾಟ್ ಹಾಕಬೋದು, ಅಷ್ಟು ಸ್ಪೇಸ್ ಇದೆ. ಎಲ್ಲ ಕ್ಲೀನ್ ಮಾಡಿ ಕೊಡ್ತಾರೆ. ಫಿಟ್ಟಿಂಗ್ಸು ಯಾವುದೇ ಥರದ ಫಿಟ್ಟಿಂಗ್ಸ್ ಹಾಕಿಲ್ಲ, ಎಲ್ಲ ಕ್ಲೀನ್ ಮಾಡಿ ನಿಮಗೆ ಫಿನಿಶ್ ಮಾಡಿ ಕೊಡ್ತಾರೆ. ಪ್ರೈಸ್ ಬಂದು ನಿಮಗೆ 86 ಲ್ಯಾಕ್ ಹೇಳ್ತಿದ್ದಾರೆ, ನೆಗೋಷಿಯಬಲು. ಹಾಗೆ ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಮಾಡಿದ್ದಾರೆ. ಈ TV cabinet back side. ನಾನು ನಿಮ್ಗೆ ಏನು ಹೇಳಿದೆ ಅಂತಂದರೆ, ಸೈಟ್ ತೊಗೋಬೇಕು ಅಂದರೆ ಏನೇನು ಲೊಕ್ಯಾಲಿಟಿ ನೋಡಬೇಕು, ಯಾವ್ಯಾವ ಥರ ಡಾಕ್ಯುಮೆಂಟ್ ನೋಡಬೇಕು ನೀವು, ಹಾಗೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂದರೆ ಮನೆ ತೊಗೋಬೇಕು ಅಂತ ಅಂದರೆ ಯಾವ ಥರ ಎಲ್ಲ ಒಂದು ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಯಾವ ಥರ ಒಂದು ಲೊಕೇಶನ್ ಇರುತ್ತೆ, ಹಾಗೆ ಡಾಕ್ಯುಮೆಂಟ್ ಇದು ಯಾವ ಥರ ನೋಡಬೇಕು ಎಲ್ಲ ನಾನು ನಿಮಗೆ ಹೇಳ್ತಾ ಇದೆ. ಮೇಯ್ನಾಗಿ ಮನೆ ತೊಗೋಬೇಕು ಅಂತಂದರೆ ನಿಮಗೆ CR ಆಗಿರಬೇಕು. CR ಆಗಿದ್ದರೆ ಕಂಪ್ಲೀಷನ್ ರಿಪೋರ್ಟ್ ಅಂತ ಹೇಳ್ತಾರೆ ಅದನ್ನು. ತಾಂತ್ರಿಕ ಶಾಖೆ ತಾಂತ್ರಿಕ ಅಂದ್ಬಿಟ್ಟು ಒಂದು ಬರುತ್ತೆ. ನೋಡಿ, ಇದು ಯುಟಿಲಿಟಿ. ಇಲ್ಲಿ ಸಂಪ್ ಬರುತ್ತೆ. 10,000 ಲೀಟರ್ ಕೆಪಾಸಿಟಿ ಸಂಪ್ ಇದೆ. ಸುತ್ತ ನಿಮಗೆ ಗ್ರಿಲ್ ವರ್ಕ್ ಕೂಡ ಮಾಡಿದ್ದಾರೆ. ಇಲ್ಲಿ ನೀವೇನಾರ ಇವಾಗ ಫಂಕ್ಷನ್ ಮಾಡಿದಾಗ ದೊಡ್ಡದು ಪಾತ್ರೆಗಳಿತ್ತು ಅಂದರೆ ಅಡುಗೆ ಮನೆ ತೊಳ್ಕೊಳಕ್ಕಾಗಲ್ಲ, ಹಾಗಾಗಿ ಹಿಂದೆ ಯುಟಿಲಿಟಿ ಬಿಟ್ಟಿದ್ದಾರೆ. ಇಲ್ಲಿ ನಿಮಗೆ UPS ಇದೆ. ಹಾಗೆ ಇಂಡಿಯನ್ ಟಾಯ್ಲೆಟ್ ನಿಮ್ಗೆ ಆಲ್ರೆಡಿ ತೋರಿಸ್ದೆ. ಇಲ್ಲಿ ಒಂದು ವಾಶ್ ಬೇಷನ್ ಬರುತ್ತೆ. ನೋಡಿ, ನಿಮಗೆ ಬೆಳಕು ತುಂಬ ಚೆನ್ನಾಗಿದೆ, ಏಕೆಂದರೆ ಎದುರುಗಡೆ ನಿಮಗೆ ಮನೆಗಳು ಬರಲ್ಲ, ಹಾಗಾಗಿ ಇಲ್ಲಿ ಇಂಡಿಯನ್ ಟಾಯ್ಲೆಟ್ ಮಾಡಿದ್ದಾರೆ. ವಿತ್ ಸ್ನಾನದ ಮನೆ ಇದೆ. ಬ್ಯಾಂಕ್ ಲೋನ್ ಕೂಡ ಅವೈಲಬಿಲಿಟಿ ಇದೆ. 86 ಲ್ಯಾಕ್ ನೆಗೋಷಿಯಬಲ್ ಇದೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ನೋಡಿ, ಇಷ್ಟು ಸ್ಪೇಸಿಯಸ್ ಆಗಿ ಹಾಲ್ ಇದೆ. ಏಕೆಂದರೆ ನನಗೆ ಸುಮಾರು ಜನ ವಿಡಿಯೋ ಹಾಕಿದಾಗ ನನಗೆ ಕಮೆಂಟ್ಸ್ ಬರೋದು, ಸರ್ ತುಂಬ ಸ್ಲೋ ಆಗಿ ತೋರಿಸಿ ಸರ್, ನಮ್ಗೆ ಗೊತ್ತಾಗಲ್ಲ, ಫಾಸ್ಟಾಗಿ ಹೇಳ್ಬಿಡ್ತೀರಾ, ಫಾಸ್ಟಾಗಿ ಮೂವ್ ಮಾಡಿಬಿಡ್ತೀರಾ ಅಂತ ಹೇಳ್ತಾರೆ. ಏಕೆಂದರೆ ಫಾಸ್ಟಾಗಿ ಮೂವ್ ಮಾಡಿಲ್ಲ ಅಂದರೆ ಲೆಂತ್ ಆಗುತ್ತೆ ವಿಡಿಯೋ, ಹಾಗಾಗಿ ನಾನು ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡ್ತೀನಿ ಅಷ್ಟೇ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. SS railings work ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಜಸ್ಟ್ ಆ್ಯಸಿಡ್ ವಾಶ್ ಹಾಕಬೇಕು ಮತ್ತು ಫಿಟ್ಟಿಂಗ್ಸ್ ಹಾಕಬೇಕು, ಅದನ್ನು ಅವರೇ ಎಲ್ಲ ಫಿನಿಶ್ ಮಾಡಿಕೊಡ್ತಾರೆ. ನೋಡಿ, ಮೇಲ್ಗಡೆ ಬಂದರೆ ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಕೂಡ ಅಟ್ಯಾಚ್ ಇದೆ. ಇದು ಬಂದು ನಿಮಗೆ ಎರಡನೇ ಬೆಡ್ರೂಮು. ಇದಕ್ಕೆ ನಿಮಗೆ ವಾರ್ಡ್ರೋಬ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಹಾಗೆ ನಿಮಗೆ ಸ್ಪೇಸಸ್ ಆಗಿದೆ. ಏನೋ ರೂಮು ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು. ಇಲ್ಲಿ ನಿಮಗೆ ಜನರಲ್ ಟಾಯ್ಲೆಟ್ ಬರುತ್ತೆ. ವೆಸ್ಟರ್ನ್ ಕಮೋಡ್ಸ್ ಬರುತ್ತೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏಕೆಂದರೆ ನಾನು ಕೆಲವೊಬ್ಬರು ನಮ್ಮ ಯೂಟ್ಯೂಬರ್ಸ್ನ ನೋಡ್ತಾ ಇರ್ತೀನಿ. ಬ್ರೋ, ನಾನು ಒಂದು ಶಾರ್ಟ್ ವಿಡಿಯೋ ಹಾಕ್ತೆ, ನನಗೆ ಅದರಿಂದ 1000 ಸಬ್ಸ್ಕ್ರೈಬರ್ ಬಂದರು, 500 ಸಬ್ಸ್ಕ್ರೈಬರ್ ಬಂದರು, 200 ಸಬ್ಸ್ಕ್ರೈಬರ್ ಬಂದರು ಅಂತ ಹೇಳ್ತಾ ಇರ್ತಾರೆ. ನಾನು ಪ್ರತಿದಿನ ವಿಡಿಯೋ ಹಾಕ್ತಾ ಇರ್ತೀನಿ, ಬಟ್ ನನಗೆ ಸಬ್ಸ್ಕ್ರೈಬ್ ತುಂಬ ಕಮ್ಮಿ ಆಗ್ತಿದೆ. ನನಗೆ ಗೊತ್ತಿಲ್ಲ, ಅದು ಯಾವ ರೀತಿ ಅಂತ ಅಂದ್ಬಿಟ್ಟು ಏನಾಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ. ದಯವಿಟ್ಟು ಅದಕ್ಕೇ ವಿಡಿಯೋ ನೋಡೋರಲ್ಲ. ಯಾಕೆ ನಾನು ವ್ಯೂಸು ಬಂದು ನಿಮಗೆ ಹೋಗುತ್ತೆ 8,000 10,000 ತನಕ ಹೋಗುತ್ತೆ. ಅಟ್ಲೀಸ್ಟ್ 8,000 10,000 ತನಕ ವಿಡಿಯೋ ವ್ಯೂಸ್ ಹೋದಾಗ ನನಗೊಂದು 500 1K ಏನಾದ್ರು ಸಬ್ಸ್ಕ್ರೈಬ್ ಬರಬೇಕು ಅಂತ ನನ್ನ ಎಸ್ಟಿಮೇಷನ್ ಇರುತ್ತೆ. ಬರ್ತಾಯಿಲ್ಲ, ಹಾಗೆ ಲೈಕ್ ಕೂಡ ಮಾಡ್ತಾಯಿಲ್ಲ. ನನ್ನ ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ. ಇದು ಮೂರನೇ ಬೆಡ್ರೂಮು, ಇದಕ್ಕೂ ಕೂಡ ಅಟ್ಯಾಚ್ ಇದೆ, ವಿತ್ ಬಾಲ್ಕನಿ ಇದೆ. ಕಿಂಗ್ ಸೈಜ್ ಹಾಕೋಬೋದು ನೀವು, ಅಷ್ಟು ಸ್ಪೇಸ್ ಇದೆ. ಒಂದು ಲೋ ಬಜೆಟಲ್ಲಿ ಮನೆ ಬೇಕು ಅನ್ನೋರು ಮತ್ತು ನಿಮಗೆ ಅಪೋಸಿಟ್ ಪಾರ್ಕ್ ಬೇಕು ಅನ್ನೋರು ಈ ಮನೆನ ನೋಡ್ಬೋದು. ತುಂಬ ನೀಟಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಅಟ್ಯಾಚ್ ಬರುತ್ತೆ. ನಾನು ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ ಹೈಪ್ ಮಾಡಿ ಅಂತ. ಹೈಪು ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ವೀಕ್ಲಿ 3 ವಿಡಿಯೋಗೆ ಹೈಪ್ ಮಾಡ್ಬೋದು ನಿಮ್ಮ ಇಷ್ಟಪಟ್ಟ ಯೂಟ್ಯೂಬರ್ಗೆ. ಹಾಗೆ ನಿಮಗೆ ಯಾವುದು ವಿಡಿಯೋ ಇಷ್ಟ ಆಗುತ್ತೆ ಆ ವಿಡಿಯೋಗೆ ಹೈಪ್ ಮಾಡ್ಬೋದು. ಅದು ಹೊಸದಾಗಿ ಫೀಚರ್ಸ್ ಬಂದಿದೆ, ಅದನ್ನು ಯೂಸ್ ಮಾಡಿ. ನೋಡಿ, ಇದು ಟೆರೆಸ್ಗೆ ಹೋಗೋದಕ್ಕೆ ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ. ಟೆರೆಸ್ ಮಾಡಿ ನಿಮಗೆ ಓವರ್ ಟ್ಯಾಂಕ್ ಇದೆ, ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಹಾಗೆ ಸಿಟಿಗೆ ನಿಮಗೆ 8 ಕಿಲೋಮೀಟ್ರ್ ಆಗುತ್ತೆ, ಬೋಗಾದಿಗೆ 1 ಕಿಲೋಮೀಟ್ರ್ ಆಗುತ್ತೆ, ತುಂಬ ನಿಯರ್ ಇದೆ. ಇಲ್ಲಿ ಮೇಲ್ಗಡೆ ನಿಮಗೆ ಅವಾಗಲೇ ಹೇಳ್ದಂಗೆ ಪಿಲ್ಲರ್ ಕನ್ಸ್ಟ್ರಕ್ಷನ್ ಅಂತ ನಾನು ನಿಮ್ಗೆ ಹೇಳಿದೆ, ಪಿಲ್ಲರ್ ಬಿಟ್ಟಿದ್ದಾರೆ. ಇಲ್ಲಿ ಕೂಡ ಟೈಲ್ಸು ಪ್ರೊವೈಡ್ ಮಾಡಿದ್ದಾರೆ. ಹಾಗೆ ಸೋಲಾರ್ಗೆ pipe line. Interested buyer description number ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS properties in Mysuru, Pradeep ಅಂದ್ಬಿಟ್ಟು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋಗಳನ್ನ ನೋಡಿ ವಾಚ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you friends, thank you very much.